ಪೂರ್ತಿಯಾಗಿ ಕತ್ತಲಾಗಿರುತ್ತೆ. Chaligala ಮೇಲಾಗಿ ಸಣ್ಣಗೆ ಮಂಜು ಬೀಳ್ತಾ ಇರೋದ್ರಿಂದ ಅತ್ತೆ ಶಾರದಾ ಮೈಸುತ್ತ ಶಾಲನ್ನು ಹೊದ್ದುಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಹೊರಗಡೆ ನೋಡ್ತಾ, ನನ್ನ ಮರವಿಕೆಯಿಂದ ಈ ದಿನ ನಾನು ಅಡಿಗೆಗಾಗಿ ಸೌದೆ ತೆಗೆದು ಒಳಗಿಟ್ಟಿರ್ಲಿಲ್ಲ, ಅದು ಈ ಮಂಜಿಗೆ ನೆನೆದು ಎಲ್ಲ ಒದ್ದೆಯಾಗಿ ಹೋಗಿದೆ, ನಿಜಕ್ಕೂ ಹಚ್ತಾನೆ ಇಲ್ಲ. ಈಗ ನನ್ ಸೊಸೆ Anamika ಒಣಗಿದ ಸೌದೆಗಾಗಿ ಎಲ್ಲೆಲ್ಲಿ ತಿರುಗ್ತಾ ಇದ್ದಾಳೋ ಏನೋ ಎಂದು ಮನೆಯೊಳಗೆ ಹೋಗುತ್ತಾಳೆ. ಆಗ ನಮ್ಮ ಬಡ ಸೊಸೆ Anamika ಚಳಿಯಿಂದ ರಕ್ಷಣೆಗಾಗಿ ಎಂತಹ ಶಾಲನ್ನು ಹೊದ್ದುಕೊಳ್ಳದೆ ಚಳಿಗೆ ಸ್ವಲ್ಪವೂ ಭಯಪಡದೆ ಸರೋಜಳ ಮನೆಗೆ ಹೋಗುತ್ತಾಳೆ. ಆಗಲೇ ಸರೋಜ ಅವರು ಹೊರಗೆ ಲೈಟ್ ಆಫ್ ಮಾಡಿ ಬೆಡ್ಶೀಟ್ ಹೊದ್ಕೊಂಡು ಮಲಗಿರ್ತಾರೆ. Anamika ಬಾಗಿಲ ಮೇಲೆ ಗಟ್ಟಿಯಾಗಿ ಹೊಡಿತಾಳೆ. ಸ್ವಲ್ಪ ಸಮಯದ ನಂತರ ಸರೋಜ ಹೊರಗೆ ಬಂದು ಬಾಗಿಲು ತೆಗೆಯುತ್ತಾಳೆ. ಚಳಿಗೆ ನಡುಗುತ್ತಾ, ಏನೇ Anamika, ಇಷ್ಟು ಚಳಿನಲ್ಲಿ ಬಂದಿದ್ಯಾ? ನನಗೆ ಒಣಗಿದ ಸೌದೆ ಸಾಲವಾಗಿ ಬೇಕು, ನಾಳೆ ಇದಕ್ಕೆ ಎರಡರಷ್ಟು ಒಣಗಿದ ಕಟ್ಟಿಗೆನ ಕೊಡ್ತೀನಿ ಸರೋಜಾ. ಏನ್ ಮಾತಾಡ್ತಾ ಇದೀಯ Anamika? ಅದೇನೆ, ನನಗೆ ಒಣಗಿದ ಕಟ್ಟಿಗೆ ಬೇಕು, ಸ್ವಲ್ಪ ಕಟ್ಟಿಗೆ ಸಾಲವಾಗಿ ಕೊಡು ಅಂತ ಕೇಳ್ತಾ ಇದ್ದೀನಿ. ಇಷ್ಟು ಮಾತ್ರ ಮಾತು ನಿಂಗೆ ಅರ್ಥವಾಗ್ತಿಲ್ವಾ? ನೋಡೆ ಅನು, ಕಿಲೋ ಅಕ್ಕಿ, ಕಿಲೋ ಬೇಳೆ, ಇನ್ನು ಟೊಮೊಟೊ, ಈರುಳ್ಳಿ ಏನಾದ್ರೂ ಕೇಳೆ ಕೊಡ್ತೀನಿ. ಒಣಗಿದ ಸೌದೆ ಮಾತ್ರ ಕೇಳ್ಬೇಡ, ಅದು ನಾನ್ ಕೊಡಲಾರೆ. ಅಡಿಗೆ ಮನೆ ಮಾತ್ರನೇ ನನ್ನ ಅಧೀನದಲ್ಲಿದೆ. ನನಗೆ ಈ ಅಕ್ಕಿ, ಬೇಳೆ, ಉಪ್ಪು, ಬೆಲ್ಲ ಬೇಡ ಕಣೆ, ಬೇಕಾಗಿದ್ದು ಒಣಗಿದ ಸೌದೆ. ನಾನು ಹೇಳುದು ಪೂರ್ತಿಯಾಗಿ ಕೇಳೆ. ಒಣಗಿದ ಸೌದೆ ರೂಮ್ ಮಾತ್ರ ನಮ್ಮ ಅತ್ತೆ ಅಧೀನದಲ್ಲಿದೆ, ಆಕೆ ಹೇಗೂ ಕೊಡೋದಿಲ್ಲ. ಇಲ್ಲಿಂದ ಹೊರಟೋಗಿ ಬೇರೆ ಎಲ್ಲಾದ್ರೂ ಪ್ರಯತ್ನ ಮಾಡ್ಕೋ. ಮತ್ತೊಂದು ಸಲ ಬಾಗಿಲು ಹೊಡಿಬೇಡ, ಮೊದಲೇ ಚಳಿನ ತಡೀಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಬಾಗಿಲು ಹಾಕಿಕೊಳ್ಳುತ್ತಾಳೆ ಸರೋಜಾ. Anamika ಅಲ್ಲಿಂದ ಪಟ್ಟು ಬಿಡದ ವಿಕ್ರಮಾದಿತ್ಯನ ಹಾಗೆ ಮುಂದಕ್ಕೆ ನಡೆಯುತ್ತಾಳೆ. ತನ್ನನ್ನು ಅಭಿಮಾನದಿಂದ ಅಕ್ಕ ಅಂತ ಕರೆಯೋ ಸುಧಾಕರ್ನ ಮನೆಗೆ ಹೋಗುತ್ತಾಳೆ. ಬಾಗಿಲು ಹಾಕಿರುತ್ತೆ. ಆಗ ಸುಧಾಕರ್ ಮನೆಯಲ್ಲಿ ಒಂದು ಕಡೆ ತನ್ನ ಹೆಂಡತಿ ಪದ್ಮಳ ಜೊತೆ ಕೂತ್ಕೊಂಡು ಒಣಗಿದ ಸೌದೆಯನ್ನು ಲೆಕ್ಕ ಕೌಂಟ್ ಮಾಡ್ತಾ ಇರ್ತಾನೆ. ಪದ್ಮ, ಈ ಸೌದೆಗಳು ಮತ್ತೆ ಎರಡು ದಿನದವರೆಗೂ ಬರುತ್ತೆ. ಹೌದು ರೀ, ನಾಳೆ ಹೇಗಾದ್ರೂ ನೀವು ಕಾಡಿಗೆ ಹೋಗಿ ಸೌದೆ ಹುಡ್ಕೊಂಡ್ ಬರ್ಬೇಕು. ಬೀಳ್ತಾ ಇರುವ ಮಂಜುನ ನೋಡ್ತಾ ಇದ್ದೀರಲ್ಲ, ಚಳಿ ಹೆಚ್ಚಾಗಿದೆ. ಅಡಿಗೆಗೆ ಚಳಿ ಕಾಯಿಸ್ಕೊಳ್ಳಿಕ್ಕೆ ಮತ್ತಷ್ಟು ಸೌದೆ ಬೇಕು. ಹಾಗೆ ಪದ್ಮ, ನಾಳೆ ಹೋಗಿ ಸೌದೆ ಹೊಡ್ಕೊಂಡ್ ಬರ್ತೀನಿ ಎಂದು ಹೇಳುತ್ತಾ ಇರುವಾಗ Anamika ಬಾಗಿಲು ಹೊಡೆಯುತ್ತಾಳೆ. ಸುಧಾಕರ್ ಬಂದು ಬಾಗಿಲು ತೆಗೆಯುತ್ತಾನೆ. ಎದುರಿಗೆ Anamika ಕಾಣಿಸ್ತಾಳೆ. ಏನಾಯ್ತಕ್ಕ, ಇಷ್ಟು ಚಳಿನಲ್ಲಿ ಬಂದಿದ್ಯಾ? ಮೊದ್ಲು ಮನೆಯೊಳಗೆ ಬಾ. ಈಗ ಮನೆಯೊಳಗೆ ಬರೋಷ್ಟು ಟೈಮ್ ಇಲ್ಲ ಸುಧಾಕರ್. ಅತ್ತೆಯ ಮರುವಿನಿಂದ ಸೌದೆಗಳು ಮಂಜಿಗೆ ಒದ್ದೆಯಾಗಿದೆ. ಎಷ್ಟು ಪ್ರಯತ್ನ ಮಾಡಿದ್ರು ಹತ್ತುತ್ತಾ ಇಲ್ಲ. ಅದಕ್ಕೆ ಒಣಗಿದ ಸೌದೆಗಾಗಿ ನಿನ್ ಹತ್ರ ಬಂದೆ. ಅಯ್ಯೋ ಅಕ್ಕ, ಒಣಗಿದ ಸೌದೆಗಾಗಿ ನೀನ್ ಬರೋದೇನೋ, ಫೋನ್ ಮಾಡಿದ್ರೆ ನಾನೇ ತರ್ತಾ ಇದ್ದಲ್ಲ, ಮತ್ತೆ ಇಷ್ಟು ಚಳಿನಲ್ಲಿ ಏನು ಹೊದ್ಕೊಳ್ಳದೆ ಬಂದಿದ್ಯಾ? ಅದು ಆಮೇಲೆ, ಮೊದಲು ಸೌದೆ ತಂದ್ಕೊಡು ಸುಧಾಕರ್, ಇನ್ನೂ ಅಡಿಗೆ ಮಾಡಿಲ್ಲ. ಮಕ್ಕಳು, ಅತ್ತೆ, ಮಾವಯ್ಯ ಎಲ್ರೂ ಹಸಿವಿನಿಂದಿದ್ದಾರೆ.
ಸರಿ ಅಕ್ಕ, ನಾನು ಈಗ್ಲೇ ಹೋಗಿ ಸೌದೆ ತಗೊಂಡ್ಬರ್ತೀನಿ ಎಂದು ಅನ್ನುತ್ತಾ ಇದ್ದರೆ ಅವರ ಹತ್ರಕ್ಕೆ ಆಗಲೇ ಪದ್ಮ ಬರುತ್ತಾಳೆ. ತಪ್ಪಾಗಿ ಅನ್ಕೋಬೇಡ Anamika, ಮನೆಯಲ್ಲಿ ಒಣಗಿದ ಸೌದೆಗಳು ಸ್ವಲ್ಪನೇ ಇದೆ, ಅದು ನಿಂಗೆ ಈಗ ಕೊಡಲಾರೆ. ದಯವಿಟ್ಟು ಇಲ್ಲಿಂದ ಹೊರಟೋಗಿ. ನಾಳೆಯಿಂದ ಚಳಿ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ವಾರ್ತೆ ಬರ್ತಾ ಇದೆ. ಚಳಿ ಹೆಚ್ಚಾಗುತ್ತೆ ಅಂದ್ರೆ ಮಂಜು ಕೂಡ ಚೆನ್ನಾಗಿ ಬೀಳುತ್ತಲ್ವಾ, ಅದಕ್ಕೆ ಅಂತ ಏನು ಅಂದ್ಕೋಬೇಡ Anamika ಎಂದು ಪದ್ಮ ಹೇಳುತ್ತಾ ಇರುವಾಗ Anamika ಮಧ್ಯದಲ್ಲಿ ಸೇರ್ಕೊಂಡು, ಸರಿ ಪದ್ಮ, ನಿನ್ನ ಮುಂದಾಲೋಚನೆ ನನ್ಗೆ ಹಿಡಿಸಿತು, ಅದು ನನಗಿಲ್ಲ, ಆದ್ರಿಂದ ನಾನು ಹೀಗೆ ಚಳಿಯಲ್ಲಿ ತಿಳಿದವರ ಮನೆಗಳಲ್ಲಿ ಒಣಗಿದ ಸೌದೆಗಾಗಿ ತಿರುಗ್ತಾ ಇದ್ದೀನಿ. ಅರ್ಥ ಮಾಡ್ಕೊಂಡೆ Anamika, ಅದೇ ಸಾಕು. ಏನು ಅಂದ್ರೆ ನೀವು ಮಾತ್ರ ಮರ್ತು ಹೋಗದೆ ಬೆಳಿಗ್ಗೆ ಬಾವಿ ಹತ್ರ ಹೋಗಿ ಕೊಟ್ಟಿಗೆಲಿರುವ ಸೌದೆನ ತಗೊಂಬರ್ಬೇಕು, ಸರಿನಾ? ಸರಿ ಸರಿ ಪದ್ಮ, ನೀನು ಬಾ, ನಾನು ಅಕ್ಕನ ಕಳಿಸ್ಬಿಟ್ಟು ಬರ್ತೀನಿ ಎಂದು ಹೇಳುತ್ತಲೇ ಪದ್ಮ ಹೊರಟು ಹೋಗುತ್ತಾಳೆ. ಅಕ್ಕ, ಪದ್ಮ ಹೇಳಿದ್ದು ಕೇಳ್ದೆ ಅಲ್ಲ, ಇಷ್ಟು ಚಳಿನಲ್ಲಿ ನೀನು ಯಾರ ಮನೆಗೆ ಹೋದ್ರೂ ಒಣಗಿದ ಸೌದೆ ಕೊಡಲ್ಲ. ಪದ್ಮ ಹೇಳಿದ ಹಾಗೆ ಬಾವಿ ಹತ್ರ ಹೋಗಿ ಕೊಟ್ಟಿಗೆಲಿರುವ ಸೌದೆನ ತಗೊಂಬ ಅಕ್ಕ, ಬಹಳ ದಿನ ಬರುತ್ತೆ. ಸರಿ ಸುಧಾಕರ್, ನೀನ್ ಹೋಗು, ಪದ್ಮ ಮತ್ತೆ ಗಲಾಟೆ ಮಾಡ್ತಾಳೆ. ಅಕ್ಕ ಜಾಗ್ರತೆ, ಕೆರೆ ಕಟ್ಟೆಯ ಸುತ್ತಮುತ್ತಲು ರಾತ್ರಿ ಹೊತ್ತು ಯಾರೋ ತಿರುಗ್ತಾ ಇದ್ದಾರೆ ಅಂತ ಪುಕಾರು ಕೂಡ ಇದೆ, ಗೊತ್ತಲ್ಲ, ಜಾಗೃತಿಯಾಗಿ ಹೋಗು. ತಿಳಿದಿದೆ ತಮ್ಮ, ಹಾಗೆ ತಿರುಗ್ತಾ ಇರೋದು ದೆವ್ವವಾದರೂ ದೆವ್ವದ ವೇಷ ಹಾಕೊಂಡಿರೋ ಮನುಷ್ಯರಾದ್ರೂ ಈಗ ನಾನು ಭಯಪಡಲ್ಲ. ಈಗ ನನಗೆ ನನ್ನ ಮಕ್ಕಳ ಹಸುವೆ ತೀರಿಸ್ಬೇಕು, ಅದಕ್ಕೆ ಒಣಗಿ ಹೋದ ಸೌದೆ ಬೇಕು. ಅದಕ್ಕಾಗಿ ನಾನು ಕೆರೆ ಕಟ್ಟೆ ದಾಟ್ಕೊಂಡು ನಿನ್ನ ಹೊಲದ ಹತ್ರ ಹೋಗ್ತೀನಿ, ಒಣಗಿದ ಸೌದೆ ತಗೊಂಡ್ಬಂದು ಅಡ್ಗೆ ಮಾಡ್ತೀನಿ ಸುಧಾಕರ್ ಎಂದು Anamika ಧೈರ್ಯವಾಗಿ ಹೇಳಿ ಸುಧಾಕರ್ನ ಮನೆಯಿಂದ ಹೊರಡುತ್ತಾಳೆ. ಇನ್ನು ಶಾರದಾ ಮನೆಯೊಳಗೆ ಕೂತ್ಕೊಂಡು ಬಾಗಿಲ ಕಡೆ ನೋಡ್ತಾ ಇರ್ತಾಳೆ. ಹಸುವೆಯಿಂದ ಮಕ್ಕಳಿಗೆ ಏನಾದ್ರೂ ತೆಗೆಸಿಕೊಡುವಷ್ಟು ಕೂಡ ದುಡ್ಡಿಲ್ಲದ ಜೀವನ ನಮ್ಮದು ಎಂದು ದುಃಖ ಪಡ್ತಾ ಇರ್ತಾಳೆ ಶಾರದಾ. Anamika ಕ್ಷಣ ಕೂಡ ತಡ ಮಾಡದೆ ಆ ಚಳಿಯಲ್ಲಿಯೇ ಧೈರ್ಯದಿಂದ ಮಣ್ಣಿನ ರೋಡ್ ಮೇಲೆ ಒಂದು ಕಂದೀಲು ಹಿಡ್ಕೊಂಡು ನಡೆದುಕೊಳ್ಳುತ್ತಾ ಕೆರೆ ಕಟ್ಟೆ ಹತ್ರ ಹೋಗ್ತಾ ಇರ್ತಾಳೆ. ಎಲ್ಲ ಕತ್ತಲು, ಬಹಳ ತಿಳಿದ ದಾರಿಯೇ ಆಗಿದ್ದರಿಂದ Anamika ಚಕಚಕ ಮುಂದಕ್ಕೆ ನಡೀತಾ ಇರ್ತಾಳೆ. ಹಾಗೆ ಊರು ದಾಟಿ ಕೆರೆ ಕಟ್ಟೆ ಹತ್ರ ಬರ್ತಾಳೆ. ಆಗ ಒಂದು ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡುತ್ತಿರುವ ಮಹರ್ಷಿ ಕಾಣಿಸುತ್ತಾನೆ. ಆ ಮಹರ್ಷಿಯನ್ನು Anamika ನೋಡ್ತಾಳೆ. ಬಾಮ್ಮ Anamika, ನಿನ್ನ ಕುಟುಂಬದ ಹಸಿವೆಯನ್ನು ತೀರಿಸ್ಬೇಕು ಅಂತ ನೀನು ಕಷ್ಟಪಡ್ತಾ ಇದ್ದೀಯಾ? ಹೌದು ಸ್ವಾಮಿ, ನೀವೇನಾ ಹೀಗೆ ರಾತ್ರಿ ಹೊತ್ತಲ್ಲಿ ಕೆರೆಕಟ್ಟೆ ಮೇಲೆ ಮರದ ಕೆಳಗೆ ಕೂತ್ಕೊಂಡು ಏನೇನೋ ಶಬ್ದ ಮಾಡ್ತಾ ಊರಿನವ್ರನ್ನು ಭಯಪಡಿಸ್ತಾ ಇದ್ದೀರಾ? ನಾನು ಭಯಪಡಿಸ್ತಾ ಇಲ್ಲ ತಾಯಿ, ಓಂ ನಮ ಶಿವಾಯ ಅನ್ನುತ್ತಾ ಆ ಶಿವನನ್ನು ನೆನೆಸ್ಕೋತಾ ಇದ್ದೀನಿ. ಅದು ಅವರಿಗೆ ಆ ಶಬ್ದವಾಗಿ ಕೇಳಿಸ್ತಾ ಇದೆ, ಭಯಪಡ್ತಾ ಇದ್ದಾರೆ. ಆ ನೆನೆಸ್ಕೊಳ್ಳೋದೇನೋ ಊರಿನಲ್ಲಿ ಒಂದು ಮರದ ಕೆಳಗೆ ಆದ್ರೂ ಒಂದು ಕಡೆಯಾದ್ರೂ ಕೂತ್ಕೊಂಡು ಮಾಡ್ಕೋಬಹುದಲ್ಲ ಸ್ವಾಮಿ, ಹೀಗೆ ರಾತ್ರಿ ವೇಳೆಯಲ್ಲಿ ಈ ಮರದ ಕೆಳಗೆ ಯಾಕೆ?
ನಾನು ಈ ಮರವನ್ನು ರಾತ್ರಿ ವೇಳೆ ಇಲ್ಲೇ ನೆಟ್ಟಿದ್ದೆ ತಾಯಿ. ಹಾ, ನೆಟ್ರೆ ಇಷ್ಟು ದೊಡ್ಡದಾಗಿದೆ. ನಾನು ನೆಟ್ಟ ಗಿಡ ನನಗೆ ಅಮ್ಮನಾಗಿದ್ದಾಳೆ. ಆ ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ರೆ ತಾಯಿಯ ಮಡಿಲಲ್ಲಿ ಕೂತ್ಕೊಂಡ ಅನುಭವವಾಗತ್ತೆ. ಈ ಮರ ನನಗೆ ಅಮ್ಮ. ನಾನು ಹಗಲು ಬಂದ್ರೆ ಮೋಸಗಾರ ಅಂತ ಹೊಡಿತಾ ಇದ್ದಾರೆ, ಬೈತಾ ಇದ್ದಾರೆ ತಾಯಿ. ಅದಕ್ಕೆ ಹೀಗೆ ರಾತ್ರಿ ಹೊತ್ತು ಬಂದು ಇಲ್ಲೇ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀನಿ. ಸರಿ ಸ್ವಾಮಿ, ನಿಮ್ಮ ಧ್ಯಾನ ನೀವು ಮಾಡ್ಕೊಳ್ಳಿ, ನನ್ನ ಕೆಲ್ಸಕ್ಕೆ ನಾನು ಹೋಗ್ತೀನಿ. ಎಲ್ಲ ನನಗೆ ಗೊತ್ತು ತಾಯಿ. ಒಣಗಿದ ಸೌದೆಗಾಗಿ ಆ ಕೊಟ್ಟಿಗೆ ಹತ್ರ ಹೋಗ್ತಾ ಇದೀಯಲ್ವಾ? ಹೌದು ಸ್ವಾಮಿ. ಇದಕ್ಕೂ ಮೊದಲು ಇಲ್ಲಿ ಒಂದು ಭಯಂಕರವಾದ ಗಾಳಿ ಬೀಸ್ತು ತಾಯಿ. ಆ ಗಾಳಿಗೆ ಆ ಕೊಟ್ಟಿಗೆ ಕುಸಿದು ಹೋಗಿದೆ, ಅದರಲ್ಲಿರುವ ಸೌದೆಗಳು ಮಂಜಿಗೆ ಒದ್ದೆಯಾಗಿದೆ ಎಂದು ಮಹರ್ಷಿ ಹೇಳುತ್ತಲೇ ಅನಾಮಿಕಳಿಗೆ ಬಹಳ ದುಃಖವೆನಿಸುತ್ತದೆ. ಕಣ್ಣೀರು ಹಾಕಿಕೊಳ್ಳುತ್ತಾ, ಈಗ ಹೇಗೆ ಮನೆ ಹತ್ರ ನನ್ನ ಮಕ್ಕಳು ಅತ್ತೆ ಮಾವಂದ್ರು ಹಸುವೆಂದಿದ್ದಾರೆ. ಅವರ ಹಸುವೆ ತೀರಿಸ್ಬೇಕು ಅಂದ್ರೆ ಅಡಿಗೆ ಮಾಡ್ಬೇಕು, ಅಡಿಗೆ ಮಾಡ್ಬೇಕು ಅಂದ್ರೆ ಒಣಗಿದ ಸೌದೆ ಬೇಕು. ಈಗ ಒಣಗಿದ ಸೌದೆ ಎಲ್ಲಿ ಸಿಕ್ಕತ್ತೆ? ನನ್ನವರ ಹಸುವೆನ ನಾನು ಹೇಗೆ ತೀರಿಸಬಲ್ಲೆ? ನನ್ಗೇನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ ಎಂದು Anamika ಅಳುತ್ತಾ ಇರುವಾಗ ಮಹರ್ಷಿ ಒಂದು ಮಾಯಾ ಒಲೆಯನ್ನು ಸೃಷ್ಟಿಸುತ್ತಾನೆ. ಆ ಒಲೆ ಮಿಂಚುತ್ತಾ ಇರುತ್ತದೆ. Anamika ಆಶ್ಚರ್ಯದಿಂದ ಆ ಒಲೆನ ನೋಡ್ತಾ ಇರ್ತಾಳೆ. ತಗೋ ತಾಯಿ, ಈ ಮಾಯಾ ಒಲೆಯನ್ನು ತೆಗೆದುಕೊಂಡು ಮನೆಗೆ ಹೋಗು. ಈ ಒಲೆಯಲ್ಲಿ ಅಡುಗೆ ಮಾಡಿ ನಿನ್ನ ಮಕ್ಕಳು ಅತ್ತೆ ಮಾವಂದಿರ ಹಸಿವೆಯನ್ನು ತೀರಿಸು ತಾಯಿ, ಹೋಗು, ಮನೆಗೆ ಹೋಗು ಎಂದು ಮಹರ್ಷಿ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಮಾಯಾ ಒಲೆಯನ್ನು ತೆಗೆದುಕೊಂಡು, ಸ್ವಾಮಿಯವರೇ, ನಿಮಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆ ಹೇಳ್ತಾ ಇದ್ದೀನಿ ಸ್ವಾಮಿ. ಎಷ್ಟೋ ಆಪತ್ತಿನಲ್ಲಿರುವ ನನಗೆ ಸಹಾಯ ಮಾಡಿದ್ದೀರಾ. ಇಲ್ಲಿ ನೋಡು ತಾಯಿ, ಅಡುಗೆ ಮಾಡುವುದು ಕಷ್ಟವೆನಿಸಿದರೆ ಈ ಮಾಯಾ ಒಲೆಯ ಹತ್ತಿರ ನಿನಗೆ ಬೇಕಾದ ಅಡುಗೆ ಹೆಸರು ಹೇಳು ತಾಯಿ. ಈ ಮಾಯಾ ಒಲೆ ಬೇಯಿಸಿದ ರುಚಿಕರವಾದ ಅಡುಗೆ ಕೊಡುತ್ತೆ. ಹಾಗೆ ಸ್ವಾಮಿ ಎಂದು Anamika ಆ ಮಾಯಾ ಒಲೆಯನ್ನು ತೆಗೆದುಕೊಂಡು ಮನೆ ಕಡೆ ನಡೀತಾ ಇರ್ತಾಳೆ. ಈ ವಿಷಯ ತಿಳಿಯದ ಶಾರದಾ ಮನೆ ಹತ್ರ ಗಾಬರಿ ಆಗ್ತಾ ಇರ್ತಾಳೆ. ಮಗು ರಮೇಶು, ಏನು ಅಂದ್ರೆ ಸೊಸೆ ಒಣಗಿದ ಸೌದೆ ತಗೊಂಡ್ಬರ್ತೀನಿ ಅಂತ ಹೇಳಿ ಹೋದ್ಲು. ಯಾವಾಗ್ಲೂ ಹೋದ್ಲು, ಇದುವರೆಗೂ ಬಂದಿಲ್ಲ. ಒಂದ್ಸಲ ಇಬ್ರು ಹೋಗಿ ನೋಡಪ್ಪ ಸ್ವಾಮಿ, ಮಕ್ಕಳು ಹಸುವೆಯಿಂದ ಒದ್ದಾಡ್ತಾ ಇದ್ದಾರೆ. ಅಮ್ಮ ಎಲ್ಲಿವರೆಗೂ ಹೋಗಿದ್ದಾಳೋ ಏನೋ. ಇಷ್ಟು ಚಳಿಯಲ್ಲಿ Anamika ಎಲ್ಲಿಗೆ ಹೋಗ್ತಾಳಮ್ಮ? ಸೌದೆಗಾಗಿ ಹೋಗಿದ್ದಾಳೆ ಅಂತ ಹೇಳ್ತಾ ಇದ್ದೀನಲ್ಲ ಒಂದ್ ಕಡೆ. ಹೋಗಿ ಹೋಗಿ ಒಂದ್ಸಲ ನೋಡ್ಕೊಂಬನ್ನಿ. ನಿಜಕ್ಕೂ ಇದೆಲ್ಲ ನಿನ್ನಿಂದಲೇ ನಡೀತು ಶಾರದಾ. ಸೊಸೆ ಹೇಳ್ದಾಗ ಸೌದೆ ತೆಗೆದು ಮನೆಯೊಳಗಿಟ್ಟಿದ್ರೆ ಈಗ ಅಷ್ಟು ಕಷ್ಟವಿರ್ತಿರಲಿಲ್ಲಲ್ಲ. ಹೌದು, ಆದ್ರೆ ನಾನೇ ಬೇಕು ಅಂತ ಮಾಡಿಲ್ವಲ್ಲ, ನನ್ನ ಮರವಿನಿಂದ ಅಲ್ವಾ ನಡೆದಿದ್ದು. ಈಗ ಅಂದ್ಕೊಂಡು ಏನ್ ಲಾಭ? ಮೊದ್ಲು ನಾನು ಹೇಳಿದ್ದು ಮಾಡಿ. ಅಜ್ಜಿ, ಅಮ್ಮ ಬಂದ್ಲಾ, ಹಸುವೆ ಆಗ್ತಾ ಇದೆ.
ಹೌದು ಅಜ್ಜಿ, ನಂಗ್ ಕೂಡ ತುಂಬಾ ಹಸಿವೆ ಆಗ್ತಾ ಇದೆ. ಯಾವಾಗ ಅಡಿಗೆ ಮಾಡ್ತೀರಾ? ನನಗೆ ಯಾವಾಗ ಹಾಕ್ತೀರಾ? ಬಂದ್ಬಿಡ್ತಾಳಪ್ಪ ಮಗು, ಬಂದು ಅಡಿಗೆ ಮಾಡ್ತಾಳೆ ಎಂದು ಹೇಳುತ್ತಾ ಇರುವಾಗ Anamika ಒಲೆ ತೆಗೆದುಕೊಂಡು ಬರುತ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅತ್ತೆ, ಮಾವಯ್ಯ, ಮಕ್ಕಳೇ ಎಲ್ರೂ ಇಲ್ಲಿ ಕೂತ್ಕೊಳ್ಳಿ, ಒಂದು ಹತ್ತು ನಿಮಿಷದಲ್ಲಿ ಅಡಿಗೆ ಮಾಡಿ ಕೊಡ್ತೀನಿ. ಯಾರಿಗೆ ಏನೇನ್ ಬೇಕು ಹೇಳಿ ಚಕಚಕ ಮಾಡಿ ಕೊಡ್ತೀನಿ. ಹಾಗೆ ಚಕಚಕ ಹೇಗ್ ಮಾಡ್ತೀಯ ಸೊಸೆ? ಮೊದಲೇ ಚಳಿ ಸಾಯಿಸ್ತಾ ಇದೆ, ಹೋಗಿದ್ದು ಸೌದೆಗೆ, ಎಲ್ಲಿ ಹೋಗಿದ್ಯೋ ಗೊತ್ತಿಲ್ಲ, ಇದುವರೆಗೂ ಬಂದಿಲ್ಲ, ಇಲ್ಲಿ ಬಂದು ಚಕಚಕ ಮಾಡ್ತೀಯ ಅಂತ್ಯ. ಇಷ್ಟಕ್ಕೂ ಏನ್ ಮಾಡ್ತೀಯ, ಹೇಗ್ ಮಾಡ್ತೀಯ? ನಾನ್ ಮಾಡ್ತೀನಿ ಅತ್ತೆ ಎಂದು ಹೇಳುತ್ತಲೇ ಎಲ್ಲರೂ ಅವರಿಗೆ ಬೇಕಾದ ಅಡಿಗೆ ಬಗ್ಗೆ ಹೇಳುತ್ತಾರೆ. Anamika ಮಣ್ಣಿನ ಒಲೆಯನ್ನು ಮನೆಯಲ್ಲಿ ಒಂದು ಕಡೆ ಇಡುತ್ತಾಳೆ. ಬೇಕಾದ ಅಡಿಗೆ ಹೆಸರು ಹೇಳುತ್ತಾಳೆ. ಮಾಯಾ ಒಲೆಯಿಂದ ಎಲ್ಲ ತರದ ಅಡಿಗೆಗಳು ಬರುತ್ತದೆ. ಅದನ್ನು Anamika ತೆಗೆದುಕೊಂಡು ಬಂದು ಯಾರು ಕೇಳಿದ ಫುಡ್ ಅನ್ನು ಅವರಿಗೆ ಕೊಡುತ್ತಾಳೆ. ಎಲ್ಲರೂ ಸಂತೋಷದಿಂದ ಆ ಹಿಡಿಸಿದ ಅವರಿಗೆ ಬಹಳ ರುಚಿಕರವಾಗಿರುವ ಅಡಿಗೆನ ತಿಂತಾ ಇರ್ತಾರೆ. ಹೌದು ಸೊಸೆ, ಇಷ್ಟು ರುಚಿಕರವಾದ ಅಡಿಗೆ ಹೇಗ್ ಮಾಡಿದ್ಯೆ? ಮಂಜಿಗೆ ಸೌದೆ ಎಲ್ಲ ನನ್ನ ಮರುವಿನಿಂದ ಒದ್ದೆಯಾಗಿ ಹೋಗಿತ್ತಲ್ಲ. ನಮ್ಮ ಊರಿನಲ್ಲಿರೋರೆಲ್ಲ ಕೇಳ್ದೆ ಅತ್ತೆ, ಯಾರು ಕೂಡ ಒಣಗಿದ ಸೌದೆ ಕೊಟ್ಟಿಲ್ಲ. ದುಃಖವೆನಿಸ್ತು ತುಂಬಾ ಅತ್ತೆ. ಆಗಲೇ ಒಬ್ಬ ಮಹರ್ಷಿ ಬಂದ್ರು, ಮಾಯಾವಲೆ ಕೊಟ್ಟಿದ್ದಾರೆ. ಈಗ ಆ ಮಾಯಾವಲೆಯ ಕಾರಣದಿಂದಲೇ ನಮ್ಗೆ ಇಷ್ಟು ರುಚಿಕರವಾದ ಅಡುಗೆ ಬಂದಿದೆ. ಈಗ ನಾವು ಹೀಗೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೀವಿ. ಮಕ್ಕಳ ಹಸುವೆಯನ್ನು ಕೂಡ ತೀರ್ಸಬಲ್ಲೆ. ಆ ಮಹರ್ಷಿಗೆ ನಾನು ಜೀವಿತಾಂತ ಋಣಪಟ್ಟಿರ್ತೀನಿ ಅತ್ತೆ ಎಂದು Anamika ನಿಜ ಹೇಳುತ್ತಾಳೆ. ಇನ್ನು ಎಲ್ಲರೂ ಆನಂದದಿಂದ ಚಪ್ಪಾಳೆ ಹೊಡೆಯುತ್ತಾರೆ. ಇನ್ನು ಆಗಿನಿಂದ ಏನಾದರೂ ಕಷ್ಟ ಬಂದಾಗ Anamika ಆ ಮಾಯಾವಲಯದಿಂದ ಅಡಿಗೆ ಮಾಡಿಕೊಂಡು ತನ್ನ ಕುಟುಂಬವನ್ನು ಹಸಿವೆಯ ಬಾಧೆಯಿಂದ ಕಾಪಾಡಿಕೊಳ್ಳುತ್ತಾ ಇರುತ್ತಾಳೆ. ಪ್ರತಿ ಸಲ ಆ ಮಹರ್ಷಿಗೆ ಕೃತಜ್ಞತೆ ಹೇಳ್ಕೊತಾ ಇರ್ತಾರೆ. ಅಷ್ಟೇ ಅಲ್ಲ, ಇಲ್ಲದವರಿಗೆ, ಕಷ್ಟದಲ್ಲಿರುವವರಿಗೆ, ಹಸಿವಿನಿಂದಿರುವವರಿಗೆ ಕೂಡ ಆ ಮಾಯಾವಲೆಯಿಂದ ಬರುವ ಅಡಿಗೆಯನ್ನ ಅನ್ನದಾನ ಮಾಡುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಡಿಸೆಂಬರ್ ತಿಂಗಳು ಬಂದಿದೆ. ಚಳಿ ತೀವ್ರತೆ ಬಹಳ ಹೆಚ್ಚಾಗಿದೆ. ರಾತ್ರಿ ಎಂಟು ಗಂಟೆಯಾಗುತ್ತಾ ಇರುವಾಗ ರಿಚ್ ಸೊಸೆ Anamika ತನ್ನ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಬೆಡ್ರೂಮ್ ಒಳಗೆ ಬರ್ತಾಳೆ. ಆ ರೂಮ್ ಒಳಗಿರುವ ರೂಮ್ ಹೀಟರ್ ಆನ್ ಮಾಡಿ ಇಟ್ಟಿದ್ದರಿಂದ ರೂಮ್ ಎಲ್ಲ ಬೆಚ್ಚಗಿರುತ್ತೆ. ಹರೀಶ್ ಭವ್ಯರು ಸಂತೋಷ ಪಡುತ್ತಾರೆ. ವಾವ್ ಮಮ್ಮಿ, ರೂಮ್ ಬಹಳ ಬೆಚ್ಚಗಿದೆ. ಹೌದು ಮಮ್ಮಿ, ಮಲ್ಕೊಂಡ್ರೆ ಹಾಯಾಗಿ ಭಲೆ ನಿದ್ರೆ ಬರುತ್ತೆ. ಮಕ್ಕಳೇ, ತಂಟೆ ಮಾಡದೆ ಮಲ್ಕೊಳ್ಳಿ, ಡ್ಯಾಡಿಯಲ್ಲಿ ವರ್ಕ್ ಮಾಡ್ಕೋತಾ ಇದ್ದಾರೆ ಎಂದು ಹೇಳಿ ಅದೇ ರೂಮಿನಲ್ಲಿ ಒಂದು ಪಕ್ಕದಲ್ಲಿರುವ ಟೇಬಲ್ ಹತ್ರ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರುವ ರಮೇಶ್ನನ್ನ ನೋಡುತ್ತಾಳೆ. ಮಕ್ಕಳು ಸಂಭ್ರಮ ಪಡುತ್ತಾ ರಮೇಶನ ಹತ್ರ ಬರ್ತಾರೆ. ಹಾಯ್ ಡ್ಯಾಡಿ. ಡ್ಯಾಡಿ, ನೀನ್ ಇಲ್ಲಿ ವರ್ಕ್ ಮಾಡ್ಕೋತಾ ಇದೀಯಾ? ಮಕ್ಕಳೇ, ಹೋಗಿ ಮಲ್ಕೊಳ್ಳಿ. ಬನ್ನಿ ಮಕ್ಕಳೇ, ಹೋಗಿ ಮಲ್ಕೊಳ್ಳೋಣ, ಡ್ಯಾಡಿಗೆ ವರ್ಕ್ ಇದೆ ಅಂತ ಹೇಳ್ತಾ ಇದ್ದಾನಲ್ಲ. ಡ್ಯಾಡಿ, ನಮ್ಗೆ ಚಳಿಯಾಗಿದೆ ಅಂದ್ರೆ ರೂಮ್ ಹೀಟರು ಹಾಕಿಸ್ದೆ, ಮತ್ತೆ ಊರಲ್ಲಿರುವ ತಾತಯ್ಯ ಅಜ್ಜಿ ಅವರು ಕೂಡ ಚಳಿಯಾಗುತ್ತಲ್ಲ, ಮೊದಲೇ ಇದು chaligala, ಚಳಿ ತುಂಬಾ ಆಗ್ತಾ ಇದೆ ಅಲ್ವಾ? ತಾತಯ್ಯ ಅವ್ರಿಗೆ ಕೂಡ ರೂಮ್ ಹೀಟರ್ ಕಳಿಸಿದೀರಾ?
ಎಂದು ಹರೀಶ್ ಕೇಳುತ್ತಲೇ ರಮೇಶ್ ಮಾಡುತ್ತಾ ಇರುವ ಕೆಲಸವನ್ನು ನಿಲ್ಲಿಸಿ ಅನಾಮಿಕಳನ್ನು ನೋಡ್ತಾನೆ. ಡ್ಯಾಡಿ, ಅಣ್ಣಯ್ಯ ಕೇಳ್ತಾ ಇದ್ರೆ ನೀನೇನೋ ಮಮ್ಮಿನ ನೋಡ್ತಾ ಇದೀಯಾ? ಮಮ್ಮಿ ಬೇಡ ಅಂದ್ಲಾ? ಹೇಳು ಡ್ಯಾಡಿ, ಅಜ್ಜಿಯವರಿಗೆ ರೂಮ್ ಹೀಟರ್ ಬೇಡ ಅಂತ ಹೇಳದ್ಲಾ? ಹೇಳು, ನಾನು ಈಗ್ಲೇ ಮಮ್ಮಿನ ಕೇಳ್ತೀನಿ. ಇಲ್ಲಪ್ಪ, ಮಮ್ಮಿ ಬೇಡ ಅಂತಾನೆ ಹೇಳದ್ಲು. ನಾನು ವರ್ಕಲ್ಲಿ ಬ್ಯುಸಿಯಾಗಿದ್ದು ಮರ್ತೋದೆ. ಈಗ ನೀವು ನೆನಪಿಸಿದ್ರಲ್ಲ, ನಾನು ತಾತೆಯವರಿಗೆ ರೂಮ್ ಹೀಟರು ಕಳಿಸ್ತೀನಿ. ಡ್ಯಾಡಿ, ನಾಳೆ ಏನಾದ್ರೂ ಸರಿ ಅಜ್ಜಿಯವರಿಗೆ ನೀನಂತೂ ರೂಮ್ ಹೀಟರ್ನ ಕಳಿಸ್ಲೇಬೇಕು. ಪಾಪ, ಇಲ್ಲ ಅಂದ್ರೆ ಅವರು ಚಳಿನಲ್ಲಿ ಕಷ್ಟಪಡ್ತಾರಲ್ಲ ಡ್ಯಾಡಿ. ಕಳಿಸು ಡ್ಯಾಡಿ ಪ್ಲೀಸ್, ಇಲ್ಲ ಅಂದ್ರೆ. ಈಗ ಮಾತ್ರ ನೀವು ಹೋಗಿ ಮಲ್ಕೊಳ್ಳಿ. ಹೋಗಿ ಮಕ್ಕಳೇ ಹೋಗಿ. ಮನೆಯಲ್ಲಿ ನೀವು ವಾರ್ ಮಾಡ್ತೀರಾ ಅಂತ ಅರ್ಥವಾಗ್ತಾ ಇದೆ ಮಕ್ಕಳೇ. ನೀವು ಅಂತ ಕೆಲಸ ಮಾಡಬೇಡಿ. ನಾನು ನಾಳೆನೆ ತಾತಯ್ಯವರಿಗೆ ರೂಮ್ ಹೀಟರ್ನ ಕೊಂಡ್ಕೊಂಡು ಕೊರಿಯರಲ್ಲಿ ಕಳಿಸ್ತೀನಿ, ಸರಿನಾ? ಹೋಗಿ ಹೋಗಿ ಮಲ್ಕೊಳ್ಳಿ. Anamika, ಮಕ್ಕಳನ್ನ ಕರ್ಕೊಂಡು ಹೋಗಿ ಮಲಗ್ಸು, ಕರ್ಕೊಂಡು ಹೋಗು ಎಂದು ಹೇಳುತ್ತಲೇ ಮಕ್ಕಳು Anamika ಅಲ್ಲಿಂದ ಬೆಡ್ರೂಮ್ ಹತ್ರ ಬಂದು ಬೆಡ್ ಮೇಲೆ ಮಲಗುತ್ತಾರೆ. ರಮೇಶ್ ವರ್ಕ್ ಮಾಡ್ಕೋತಾ ಇರ್ತಾನೆ. ಊರಿನಲ್ಲಿರುವ ಗುಡಿಸಲಿನಲ್ಲಿ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೊಂಡಿರುವ ಶಾರದಾ ದಂಪತಿಗಳು ಚಳಿಯನ್ನ ತಡಿಲಾರ್ದೆ ಹೋಗ್ತಾ ಇರ್ತಾರೆ. ಏನಯ್ಯ, ಈ ಚಳಿನ ತಡ್ಕೊಳ್ಳೋದು ಕಷ್ಟವಾಗಿದೆ. ಹೊರಗಿರುವ ಒಲೆ ಹತ್ರ ಚಳಿ ಬೆಂಕಿ ಹಾಕಿ ಕೆಂಡ ಇದ್ದೇ ಇರುತ್ತೆ. ಅದಕ್ಕೆ ಶಾರದಾ ನಂಗೆ ಕೋಪ ಬರದು. ಕೂಲಿ ಕೆಲಸದಿಂದ ಮನೆಗ್ ಬಂದ ತಕ್ಷಣ ಶಾರದಾ, ಚಳಿಗೆ ಬೆಂಕಿ ಹಾಕ್ತೀನಿ, ಅನ್ನ ತಿಂದ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ದೆ. ಅದಕ್ಕೆ ನೀನೇನಂದೆ? ಅಬ್ಬಾ, ಈಗ ಚಳಿ ಬೆಂಕಿ ಏನಕ್ಕೆ ರೀ, ಅನ್ನ ತಿನ್ಕೊಂಡ್ ಮಲ್ಕೊಂಡ್ರೆ ಸರಿ ಹೋಗುತ್ತೆ, ಸೌದೆ ಬಹಳ ಕಡಿಮೆ ಇದ್ದ ಹಾಗಿದೆ ಅಂತ ಅಂದೆ. ಮತ್ತೆ ಈಗೇನಂತ ಇದೀಯಾ? ಏನಯ್ಯ, ಚಳಿ ಹೆಚ್ಚಾಗಿದೆ, ಹೋಗಿ ಹೊರಗೆ ಚಳಿಗೆ ಬೆಂಕಿ ಹಾಕು. ಆಗ ಆಗ ಹಾಗೆ, ಈಗ ಹೀಗೆ, ನಾನೇನ್ ಮಾಡು ಅಂತೀಯ ಶಾರದಾ? ಆಗ ಹೇಳ್ದಾಗ ಕೇಳಿದ್ರ, ಈಗ ಹೇಳ್ತಾ ಇದ್ದಾಗಾದ್ರೂ ಕೇಳಿ. ಹೋಗಿ ಹೊರಗೆ ಚಳಿಗೆ ಬೆಂಕಿ ಹಾಕಿ. ಏ ಹೋಗ್ರಿ, ನನಗೆ ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಮನೆಯೊಳಗಿಂದ ಒಂದು ಬೆಡ್ಶೀಟ್ ಹೊತ್ಕೊಂಡು ಹೊರಗೆ ಬರ್ತಾನೆ. ಹೊರಗೆ ಒಲೆ ಹತ್ರ ಕಡಿಮೆಯಾಗಿ ಸೌದೆ ಇರುತ್ತೆ. ಈಗ ಸರಿ ಹೋಗುತ್ತಲ್ಲ, ನಾಳೆ ಕಾಡಿಗೆ ಹೋಗಿ ಮತ್ತಷ್ಟು ತರ್ಬೇಕು. ಸೌದೆ ಇದ್ರೇನೆ ಈ ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಕರೆಂಟ್ ಶಾಕ್ ಹೊಡೆದ ಹಾಗೆ ಶೇಕ್ ಆಗ್ತಾ ಇರ್ಬೇಕು. ಈಗ ಮಾತ್ರ ಚಳಿಗೆ ಬೆಂಕಿ ಹಾಕೋಬೇಕು ಎಂದು ಪ್ರಸಾದ್ ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಬೆಡ್ಶೀಟ್ ಹೊತ್ಕೊಂಡು ಪ್ರಸಾದ್ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ಚಳಿಗೆ ಬೆಂಕಿ ಹಾಕಿ ಕೂತ್ಕೋತಾನೆ. ಶಾರದಾಳ್ಗಾಗಿ ಒಂದು ಕಲ್ಲನ್ನು ಹಾಕ್ತಾನೆ. ಕೂತ್ಕೋ ಶಾರದಾ, ಕಲ್ಲನ್ನು ಹಾಕಿದ್ದೀನಲ್ಲ, ಇದ್ರ ಮೇಲೆ ಕೂತ್ಕೋ ಎಂದು ಹೇಳುತ್ತಲೇ ಶಾರದಾ ಕೂತ್ಕೋತಾಳೆ. ಇಬ್ಬರು ಚಳಿಗೆ ಬೆಂಕಿ ಕಾಯಿಸುತ್ತಾ ಮಗ ಸೊಸೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಏನಯ್ಯ, ಊರ್ನಲ್ಲಿರುವ ಚಳಿನ ತಡ್ಕೊಳ್ಳೋದು ಕಷ್ಟವಾಗಿದೆ, ನಾವು ಕೂಡ ಪಟ್ಟಣದಲ್ಲಿರುವ ನಮ್ಮ ಮಗ ಸೊಸೆ ಹತ್ರ ಹೋಗೋಣವೇನಯ್ಯ, ನೀನೇನಂತೀಯ? ಬೇಡ ಶಾರದಾ, ಮಗ ಆಗ್ಲಿ ಸೊಸೆ ಆಗ್ಲಿ ನಮಗೆ ಫೋನ್ ಮಾಡಿ ಬಾ ಅಂತ ಹೇಳಿದಾರಾ? ಕನಿಷ್ಠ ನಾವು ಹೇಗಿದ್ದೀವಿ ಅಂತ ಕೂಡ ಕೇಳ್ತಾ ಇದ್ದಾರಾ? ಇಲ್ವಲ್ಲ. ಮಗಂಗೆ ದುಡ್ಡು ಸಂಪಾದಿಸಿ ಕೊಡ್ತಾ ಇರುವ ಕೆಲ್ಸ ಬೇಕು, ಸೊಸೆಗೆ ಆ ರಿಚ್ ಮನೆಯಲ್ಲಿರೋದೇ ಬೇಕು, ಮಕ್ಕಳಿಗೆ ಅಪ್ಪ ಅಮ್ಮ ಬೇಕು. ನಾವು ಯಾರಿಗೂ ಬೇಡ, ನಮ್ಗೆ ಯಾರೂ ಬೇಡ.
ಏನಯ್ಯ ಈ ಮಾತು ಅಂತ ಇರೋದು ನೀವೇನಾ? ಹೌದು ಶಾರದಾ, ನಾನೇ ಅಂತ ಇದ್ದೀನಿ. ಈ ಮಧ್ಯ ಮಗ ಸೊಸೆ ಮಕ್ಕಳು ಅಂತ ತುಂಬಾ ಕನವರಿಸಿದ್ರಿ, ಈಗ ಮಾತ್ರ ಬೇಡ ಅಂತ ಇದ್ದೀರಾ. ಏನ್ ನಡೀತು? ನೀನ್ ನೋಡ್ತಾ ಇದೀಯಲ್ಲ ಶಾರದಾ. ಏನ್ ನೋಡಿದ್ರು ಸರಿ, ಈ ಎರಡು ದಿನದಲ್ಲಿ ನಾವು ಪಟ್ನದಲ್ಲಿ ಇರ್ತಾ ಇರುವ ಮಗನ ಹತ್ರ ಹೋಗ್ತಾ ಇದೀವಿ. ಅದಕ್ಕೆ ಬೇಕಾದ ದುಡ್ಡನ್ನ ಹೊಂದಿಸಿಟ್ಬಿಡಿ. ಸರಿ ಬಿಡು, ಯಾವಾಗ ನೀನು ನನ್ನ ಮಾತನ್ನ ಕೇಳ್ತೀಯ ಅಂತ ಈಗ ಕೇಳೋದಕ್ಕೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಚಳಿಗೆ ಬೆಂಕಿ ಕಾಯಿಸ್ಕೋತಾ ಇರ್ತಾರೆ. ಮಾರನೇ ದಿನ ಮಕ್ಕಳು ಸ್ಕೂಲ್ಗೆ ರಮೇಶ್ ಆಫೀಸ್ಗೆ ಹೋದ ಮೇಲೆ Anamika ಅತ್ತೆ ಶಾರದಳಿಗೆ ಫೋನ್ ಮಾಡುತ್ತಾಳೆ. ಶಾರದಾ ಮಾತನಾಡ್ತಾ ಇರ್ತಾಳೆ. ಹೇಳು ಸೊಸೆ, ಮಕ್ಕಳು ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದೀವಿ ಅತ್ತೆ. ಅಲ್ಲಿ ನಿಮಗೆ ಚಳಿ ಹೇಗಿದೆ? ನಿಜ ಹೇಳ್ಬೇಕು ಅಂದ್ರೆ ಸೊಸೆ, ಚಳಿ ಅಂತೂ ನಮ್ಮನ್ನ ತುಂಬಾ ಸಾಯಿಸ್ತಾ ಇದೆ. ಬಹಳ ಘೋರವಾಗಿದೆ ಅಮ್ಮ, ದಾರುಣವಾಗಿದೆ. ನಾನು ನಿಮ್ಮ ಮಾವಯ್ಯ ಚಳಿನ ತಡಿಲಾರ್ದೆ ಹೋಗ್ತಾ ಇದೀವಮ್ಮ. ಇಲ್ಲಿ ಇನ್ನೂ ಘೋರವಾಗಿದೆ ಅತ್ತೆ, ನಾವಂತೂ ನಡುಗ್ತಾನೆ ಇದೀವಿ, ಸರಿಯಾಗಿ ಮಲ್ಕೋತಾ ಇಲ್ಲ. ಇಲ್ಲಿ ಕಡಿಮೆ ಚಳಿ ಇದೆ ಅಂತ ಇಲ್ಲಿಗೆ ನೀವು ಬರ್ಬೇಡಿ, ಅಲ್ಲೇ ಇದ್ಬಿಡಿ, ಎಂತ ಪರಿಸ್ಥಿತಿಯಲ್ಲೂ ಇಲ್ಲಿ ಬರ್ಬೇಡಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾಳ ಮುಖ ಸಣ್ಣದಾಗಿ ಹೋಗುತ್ತೆ. ಬಾಯಿಂದ ಮಾತು ಹೊರಗಡೆನೆ ಬಂದಿಲ್ಲ. ದುಃಖದಿಂದ ಸರಿ ಸೊಸೆ, ಅಷ್ಟು ದೂರ ಬರಲ್ಲ ಬಿಡು, ಇಲ್ಲೇ ಇರ್ತೀವಿ ಎಂದು ಶಾರದಾ ಅನಾಮಿಕಳ ಮಾತನಾಡ್ತಾ ಇದ್ರೆ ಫೋನ್ ಇಡುತ್ತಾಳೆ. ಇಲ್ಲಿಗ್ ಬಂದ್ರೆ ಮಕ್ಕಳು ನನ್ ಮಾತ್ ಕೇಳಲ್ಲ, ಮೇಲಾಗಿ ಸೇವೆ ಮಾಡ್ಬೇಕು ಇವರಿಗೆ ಎಂದು ಅಂದುಕೊಳ್ಳುತ್ತಾ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಇನ್ನು ಆ ದಿನ ರಾತ್ರಿ ಮಕ್ಕಳು ಹರೀಶ್ ಬಾಯಿಯವರು ಬೆಡ್ ಹತ್ರ ಬರ್ತಾರೆ. ತಲೆನೋವಾಗಿದೆ ಅಂತ ರಮೇಶ್ ಮಲ್ಕೊಂಡಿರ್ತಾನೆ. ಡ್ಯಾಡಿ ಡ್ಯಾಡಿ, ಅಜ್ಜಿಯವರಿಗೆ ರೂಮ್ ಹೀಟರ್ ಕಳ್ಸಿದ್ಯಾ ಇಲ್ವಾ? ಅವರು ಚಳಿನಲ್ಲಿ ಕಷ್ಟ ಪಡ್ತಾ ಇರ್ತಾರೆ. ಇಲ್ಲಪ್ಪ, ನಾಳೆ ಕಳಿಸ್ತೀನಿ ಬಿಡು, ನನಗೆ ತುಂಬಾ ತಲೆನೋವ್ತಾ ಇದೆ, ಮಲ್ಕೊಳ್ಳಿ. ಅದೆಲ್ಲ ಅಪ್ಪ ಎಂದು ಭವ್ಯ ಅಂತ ಇದ್ರೆ ರಮೇಶ್ಗೆ ಕೋಪ ಬರುತ್ತೆ. ಕೋಪದಿಂದ, ಭವ್ಯ ನನ್ಗೆ ತೊಂದರೆ ಕೊಡದೆ ಮಲ್ಕೊಳ್ಳಿ, ನನ್ಗ್ ಗೊತ್ತು ಯಾವಾಗ ಏನ್ ಕಳಿಸ್ಬೇಕೋ, ಮಲ್ಕೊಳ್ಳಿ ಎಂದು ಹೇಳುತ್ತಲೇ ಭವ್ಯ ಹರೀಶ್ ಭಯಪಟ್ಟು ಹೋಗಿ ಮಲ್ಕೋತಾರೆ. Anamika ಕೂಡ ಏನು ಮಾತನಾಡದೆ ಮಲ್ಕೋತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಮಧ್ಯಾಹ್ನ Anamika ರಿಲ್ಯಾಕ್ಸ್ ಆಗಿ ಟಿವಿ ನೋಡ್ತಾ ಒಂದು ಕ್ಯಾರೆಟ್ ಚೂರನ್ನ ತಿಂತಾ ಇರ್ತಾಳೆ. ಶಾರದಾ ಪ್ರಸಾದರು ಬಟ್ಟೆ ಇರುವ ಚೀಲವನ್ನು ಹಿಡಿದುಕೊಂಡು ಮನೆಯೊಳಗೆ ಬರ್ತಾರೆ. ಸೊಸೆ ಎಂದು ಕರೆಯುತ್ತಲೇ Anamika ಬಾಗಿಲ ಕಡೆ ನೋಡ್ತಾಳೆ. ಅತ್ತೆ ಮಾವಂದಿರು ಕಾಣಿಸುತ್ತಾರೆ. ಆಶ್ಚರ್ಯದಿಂದ ಎದ್ದು ನಿಲ್ಲುತ್ತಾಳೆ. ಶಾರದಾ ದಂಪತಿಗಳು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ಆಶ್ಚರ್ಯದಿಂದ ಎಚ್ಚೆತ್ತುಕೊಂಡು ಸ್ವಲ್ಪ ಕೋಪದಿಂದ, ಅತ್ತೆ ಇಲ್ಲಿಗೆ ಬರಬೇಡಿ, ಅಲ್ಲೇ ಇರಿ ಅಂತ ಹೇಳಿದ್ದೆ ಅಲ್ಲ, ಇನ್ನು ಏನಕ್ ಬಂದ್ರಿ? ಮಕ್ಕಳನ್ನು ನೋಡ್ಬೇಕು ಅನ್ಸ್ತು ಸೊಸೆ, ಅದಕ್ಕೆ ಬಂದ್ವಿ. ಏನಾದ್ರು ಅಂದ್ರೆ ಮಕ್ಕಳ ಕಾರಣ ಹೇಳ್ತೀರಾ? ಎರಡು ಗಂಟೆಯಲ್ಲಿ ಮಕ್ಕಳು ಸ್ಕೂಲಿಂದ ಬರ್ತಾರೆ ನೋಡಿ, ಸಾಯಂಕಾಲ ನೀವು ತಕ್ಷಣ ಹೊರಟೋಗ್ಬೇಕು ಎಂದು Anamika ಅನ್ನುತ್ತಾ ಇರುವಾಗ ರಮೇಶ್ ಅಲ್ಲಿಗೆ ಬರುತ್ತಾನೆ. Anamika, ಸ್ವಲ್ಪ ದಿನ ಅಮ್ಮ ಅಪ್ಪ ನಮ್ ಜೊತೆ ನಮ್ಮನೆಯಲ್ಲೇ ಇರ್ತಾರೆ, ಅದಕ್ಕೆ ಏರ್ಪಾಡು ಮಾಡು. ಇನ್ ಮೇಲಿಂದ ಏನ್ ತಗೊಂಡ್ರು ಹೆಚ್ಚಾಗಿ ತಗೋ, ಏನ್ ಮಾಡಿದ್ರು ಮನೆಯಲ್ಲಿ ಎಲ್ರಿಗೂ ಸರಿ ಹೋಗುವ ಹಾಗೆ ಮಾಡು. ಎಲ್ಲ ಏರ್ಪಾಟು ಮಾಡ್ತೀನಿ ರೀ, ಆದ್ರೆ ಅತ್ತೆಯವರು ಇರೋದಿಕ್ಕೆ ಹಳೆ ಸ್ಟೋರ್ ರೂಮ್ ಬಿಟ್ಟು ಇನ್ನೊಂದ್ ರೂಮ್ ಇಲ್ಲ. ಆ ರೂಮಿಗೆ ಮಾತ್ರ ಬಿಯ ಆ ರೂಮಿಗೆ ಮಾತ್ರ ಸರಿಯಾಗಿ ಬಾಗ್ಲು ಇಲ್ಲ, ಕಿಟಕಿ ಕೂಡ ಸರಿಯಾಗಿಲ್ಲ. ಅಲ್ಲಿ ಇರ್ತಾರಾ ಹೇಳಿ? ಅಲ್ಲೇನಕ್ಕೆ Anamika? ಮಕ್ಕಳ ಜೊತೆ ಮಕ್ಕಳ ರೂಮಲ್ಲೇ ಇರ್ತಾರೆ ಬಿಡು. ಮಕ್ಕಳ ರೂಮಲ್ಲಿ ಇದ್ರೆ ಮಕ್ಕಳಿಗೆ ಸ್ಟಡೀಸ್ಗೆ ತೊಂದರೆ ಆಗುತ್ತೆ. ಅಷ್ಟೇ ಅಲ್ಲದೆ ಬ್ಯಾಡ್ ಮಾತುಗಳು ಕಲ್ತ್ಕೋತಾರೆ. ಇಷ್ಟು ಕಾಲ ನಾವು ಮಾಡಿದ ಕೃಷಿ ಎಲ್ಲವೂ ನೀರ್ ಪಾಲಾಗಿ ಹೋಗುತ್ತೆ. ಮಗು ರಮೇಶ್, ನಾವು ಆ ರೂಮಲ್ಲೇ ಇರ್ತೀವಿ, ಮಕ್ಕಳಿಗೆ ಕಷ್ಟ ಆಗುತ್ತೆ ಅಂತ ಸೊಸೆ ಅಷ್ಟೆಲ್ಲ ಹೇಳ್ತಾ ಇದ್ದಾಳಲ್ಲ, ನಾವು ಮಕ್ಕಳ ಜೊತೆ ಇರಲ್ಲಪ್ಪ, ಆ ರೂಮಲ್ಲೇ ಇರ್ತೀವಿ. ಹೌದಪ್ಪ, ನಾವು ಬಂದಿದ್ದು ಮಕ್ಕಳ ಓದನ್ನ ಹಾಳು ಮಾಡೋದಕ್ಕಲ್ಲ, ಸ್ವಲ್ಪ ದಿನ ತಮಾಷೆಯಾಗಿ ಅವ್ರ ಜೊತೆ ಇದ್ದು ಹೋಗೋದಕ್ಕೆ. ಸರಿಯಪ್ಪ. Anamika, ಹೋಗಿ ಸ್ಟೋರ್ ರೂಮ್ ಕ್ಲೀನ್ ಮಾಡು. ಈಗಲ್ಲ ರೀ, ಮೊದ್ಲು ಅತ್ತೆಯವರು ತಿನ್ನೋದಕ್ಕೇನಾದ್ರೂ ಮಾಡ್ತೀನಿ, ಆಮೇಲೆ ಸ್ಟೋರ್ ರೂಮನ್ನ ಕ್ಲೀನ್ ಮಾಡ್ತೀನಿ. ಸರಿ Anamika, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ ಎಂದು ಹೇಳಿ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ತಕ್ಷಣ Anamika ಕೋಪದಿಂದ, ಯಾಕೆ ಬಂದ್ರಿ? ನಿಜಕ್ಕೂ ಏನಕ್ ಬಂದ್ರಿ ಇಲ್ಲಿಗೆ? ಬರ್ಬೇಡಿ, ಅಲ್ಲೇ ಇರಿ ಅಂತ ಹೇಳಿದ್ದೇ ಇಲ್ವಾ? ಅದೇನು ಸೊಸೆ ಹಾಗೆ ಕೇಳ್ತಾ ಇದೀಯಾ? ಸರಿ ಬಿಡಿ, ಹೇಗೂ ಬಂದಿದ್ದೀರಾ, ಹೋಗಿ ಆ ಸ್ಟೋರ್ ರೂಮ್ ಅನ್ನ ಕ್ಲೀನ್ ಮಾಡಿ ಹೋಗಿ. ತಿನ್ನೋದಕ್ಕೆ ಏನೊಂದು ಮಾಡಿ ಕರಿತೀನಿ, ಬಂದು ತಗೊಂಡ್ ಹೋಗಿ ಹೋಗಿ. ಎಷ್ಟು ಬೇಡ ಅಂತ ಹೇಳಿದ್ರು ಕೇಳದೆ ಬುದ್ಧಿ ಇಲ್ಲದೆ ಬಂದ್ರಿ ಇಲ್ಲಿಗೆ. ಇನ್ನು ನಿಮಗೆ ಸೇವೆ ಮಾಡ್ಬೇಕಾ ಏನು ಎಂದು Anamika ಹೊರಟು ಹೋಗುತ್ತಾಳೆ. ಇನ್ನು ಮಾಡೋದಕ್ಕೇನು ಇಲ್ಲದೆ ಶಾರದಾ ಪ್ರಸಾದ್ ಅವರು ಸ್ಟೋರ್ ರೂಮ್ಗೆ ಹೋಗಿ ಚಿತ್ರ ವಿಚಿತ್ರವಾಗಿ ಧೂಳಿನಿಂದಿರುವ ಸ್ಟೋರ್ ರೂಮ್ ಅನ್ನ ಕ್ಲೀನ್ ಮಾಡ್ಕೋತಾರೆ. Anamika ಅನ್ನ ಉಪ್ಪಿನಕಾಯಿ ತಂದು, ಈಗ ಇದನ್ನ ತಿನ್ನಿ, ರಾತ್ರಿಗೆ ಏನಾದ್ರು ಮಾಡ್ಕೊಡ್ತೀನಿ, ನಾನು ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ಮಕ್ಕಳ ಜೊತೆ ಎರಡು ಮಾತಾಡಿ ಮಕ್ಕಳನ್ನ ಓದ್ಸೋದಕ್ ಕಳ್ಸಿ, ಇಲ್ಲಿ ನಿಮ್ ಜೊತೆ ನೀವೇ ಮಕ್ಕಳನ್ನ ಇಟ್ಕೋಬೇಡಿ. ಇನ್ನೊಂದ್ ವಿಷಯ, ಇದೇ ರೂಮಿನಲ್ಲಿ ಯಾವ್ದೋ ಒಂದ್ ಕಡೆ ಹಳೆ ಬೆಡ್ ಇದೆ, ಆ ಬೆಡ್ ಹಾಕೊಳ್ಳಿ. ಅವ್ರು ಬಂದ್ಮೇಲೆ ಅವರಿಗೆ ಇದೇನು ಹೇಳ್ಬಾರ್ದು. ಒಂದ್ ವೇಳೆ ಈ ವಿಷಯ ಏನಾದ್ರು ಹೇಳಿದ್ರೆ ಅಂದ್ಕೊಂಡ್ರೆ ಇಲ್ಲಿಂದ ನಿಮ್ಮನ್ನ ಎರಡು ದಿನದಲ್ಲಿ ಕಳ್ಸ್ಬಿಡ್ತೀನಿ, ಜಾಗ್ರತೆ. ಹಾಗ ಅನ್ಬೇಡ ಸೊಸೆ, ನಾವು ಮಗಂಗೇನು ಹೇಳೋದಿಲ್ಲ. ನೀನ್ ಹೇಗ್ ಹೇಳಿದ್ರು ಹಾಗೆ ಇರ್ತೀವಿ, ಹಾಗೆ ಕೇಳ್ತೀವಿ. ನೀನ್ ಏನಂದ್ರೆ ಅದೇ. ಮಕ್ಕಳನ್ನು ಮಾತ್ರ ಕರ್ಕೊಂಬಂದು ನಮ್ಗೆ ವಹಿಸ್ಕೊಡು ಅಷ್ಟೇ ಎಂದು ಶಾರದಾ Anamika ಕೊಟ್ಟ ಆ ಉಪ್ಪಿನಕಾಯಿ ಅನ್ನನ ತಿಂತಾ ಇರ್ತಾಳೆ. Anamika ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ದಂಪತಿಗಳು ಉಪ್ಪಿನಕಾಯಿ ಅನ್ನನೇ ದುಃಖದಿಂದ ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತೆ. Anamika ಸ್ಕೂಲಿಂದ ಮಕ್ಕಳನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಹರೀಶ್ ಭವ್ಯರು ತಾತಯ್ಯ ಅಜ್ಜಿಯನ್ನು ನೋಡಿ ಬಹಳ ಸಂತೋಷ ಪಡ್ತಾರೆ. ಅತ್ತೆ, ನಾನ್ ಹೇಳಿದ ಟೈಮ್ ನೆನ್ಪಿದೆ ಅಲ್ವಾ? ನೆನ್ಪಿದೆ ಅಮ್ಮ ಸೊಸೆ, ನೀನು ಯಾವ ಟೈಮ್ಗೆ ಹೇಳಿದ್ಯೋ ಆ ಟೈಮ್ಗೆ ಮಕ್ಕಳು ನಿನ್ನ ಹತ್ರ ಇರ್ತಾರೆ. ಸರಿ ಅತ್ತೆ, ನಾನು ಹೋಗಿ ನನ್ನ ವರ್ಕ್ ಮಾಡ್ಕೋತೀನಿ ಎಂದು Anamika ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಮಕ್ಕಳನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ, ಮಾತನಾಡಿಕೊಳ್ಳುತ್ತಾರೆ. ಹಾಗೆ ಆ ದಿನ ರಾತ್ರಿ ಮಕ್ಕಳು Anamika ರಮೇಶರು ಹೀಟರ್ ಇರುವ ರೂಮಿನಲ್ಲಿ ಬೆಚ್ಚಗೆ ಮಲ್ಕೋತಾರೆ. ಶಾರದಾ ಪ್ರಸಾದರು ಸ್ಟೋರ್ ರೂಮ್ ಒಳಗೆ ನಡುಗುತ್ತಾ ಮಲ್ಕೋತಾರೆ. ಆ ರೂಮಿನ ಬಾಗಿಲಿನೊಳಗಿಂದ ಕಿಟಕಿಯಿಂದ ಗಾಳಿ ತಣ್ಣಗೆ ಬೀಸುತ್ತಾ ಇರುತ್ತೆ. ಶಾರದಾ ದಂಪತಿಗಳು ಆ ಚಳಿಗೆ ನಡುಗುತ್ತಾ ಅಲ್ಲಿ ರೂಮಿನಲ್ಲಿರುತ್ತಾ Anamika ಹಾಕಿದ್ದು ತಿಂತಾ ಇರ್ತಾರೆ. ಮಕ್ಕಳ ಜೊತೆ ತಮಾಷೆಗೆ ಕಳೆಯುತ್ತಾ ಚಳಿಗಾಲದಲ್ಲಿ ಅನಾಮಿಕಳ ಹತ್ತಿರ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.